ನಿರ್ಣಯಕ್ಕೆ ಸ್ವಾಗತ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಒಂದು ಸರತ್ತಿನ ಏನು ಸರತ್ತಂದ್ರೆ ಅವರು ಅಹೋರಾತ್ರಿ ಗೆಲ್ಲುವರಿಗೆ ಮಾಡಬೇಕು ನಾಳೆ ರಾತ್ರಿ ತನಕ ಮಾಡಿ ಮುಂಜಾನೆ ಹೋಗಿ ಬಿಸ್ಕಿತ್ ಕುಡಿದು ಮಕ್ಕಳಲ್ಲ ಎಡ್ಲಿವರಿಗೆ ಬಾ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರಿಗೆ ನಾನು ಅಹೋರಾತ್ರಿ ಮಾಡ್ತಿದ್ದೆ ನಾನು ಅದಕ್ಕೆ ಬೆಂಬಲ ಕೊಟ್ಟು ಹೋಗಿ ಕುಂಡಿರ್ತೀನಿ ನಾಳೆ ಆಡದ ಎದ್ದು ಹೋಗುವಂಥ ಅಳಾಯಕರು ಸೋಮನೆ ಅಲ್ಲಿ ಸಿದ್ದರಾಮಯ್ಯ ಪರ್ಮಿಷನ್ ತೊಗೊಂಡಿರ್ತಾರೆ ಆ ಡಿ ಕೆ ಶಿವಕುಮಾರ್ ಪರ್ಮಿಷನ್ ತೊಗೊಂಡಿರ್ತಾರೆ ನೋಡಿ ಸರ್ ಮೇಲಿಂದ ಭಾಳ ಪ್ರೆಷರ್ ಇದೆ ಯತ್ನಾಳ ನಮ್ಮ ಭಯಂಕರ ನೀವು ಅಡ್ಜಸ್ಟ್ಮೆಂಟ್ ಅಂತ ಇದ್ದಾನೆ ಒಂದು ದಿವಸ ಹೋ ರಾತ್ರಿ ಮಾಡ್ತೀವಿ ನೀವು ತಪ್ಪು ತಿಳ್ಕೊಬಾರ್ದು ಯಾವಾಗಲೂ ನಿಮಗೆ ಪಾದದಡಿ ಇಲ್ಲಿ ಅಂತ ಹೇಳ್ತಾರೆ ಏ ಮಾಡೋ ವಿಜಯೇಂದ್ರ ಐ ಡೋಂಟ್ ಕೇರ್ ಸಿದ್ದರಾಮಯ್ಯ ಎಸ್ ಜಿ ಶಿವ ಡಿ ಕೆ ಶಿವಕುಮಾರ್ ಫೋನ್ ಮಾಡ್ತಾರೆ ಅವನಿಗೆ ಹೇಳ್ತಾರೆ ಡಿ ಸಿ ಶಿವಕುಮಾರ್ ನೋಡಿ ಹಿಂಗೆ ಏ ಮಾಡಪ್ಪ ನಮ್ಮ ಭಿಕ್ಷೆಯಿಂದಲೇ ಎಮ್ ಎಲ್ ಎ ಆಗಿದ್ದು ಮಿಸ್ಟರ್ ವಿಜೇಂದ್ರ ತವಾಹ್ತಾನ ಸರ್ ನಿಮ್ಮ ಆಶೀರ್ವಾದ ಸದಾ ಇರಲಂತೇಳಿ ರಾತ್ರಿ ಹೋಗಿ ಎಲ್ಲ ನಮಸ್ಕಾರ ಮಾಡಿ ಬಂದು ಮುಂಜಾನೆ ಅಹೋರಾತ್ರಿ ಏನು ಹೋರಾತ್ರಿ ಒಂದು ದಿವಸ ಮಾತ್ರ ಏನಾಗೋದೈತ್ರಿ ಕುಂಡ್ರಲ್ಲಿ ಒಂದು ತಿಂಗಳ ಕುಂಡ್ರಲ್ಲಿ ಒಂದು ತಿಂಗಳ ನಾನು ಹೋಗಿ ಕುಂಡಿರ್ತೀನಿ ಅವ ಒಂದು ತಿಂಗ್ಳ ಒಂದು ತಿಂಗಳ ಅಹೋರಾತ್ರಿ ಅಂತ ಹೇಳಿ ನಾನು ಮರುದಿವ್ಸ ಬೆಂಬಲ ಕೊಟ್ಕೊಂಡಿರ್ತೇನೆ ಸರ್ ಒಪ್ಪು ತಿದ್ದುಪಡಿಯನ್ನು ವಿರೋಧಿಸಿ ಸರ್ ನಿನ್ನೇನು ಕಪ್ಪು ಬಟ್ಟೆ ಹಾಕೊಂಡು ಪ್ರೇಯರ್ ಮಾಡಿದ್ದಾರೆ ಹಬ್ಬ ಹಚ್ಚಿರೋ ಏನು ಬೇಕಾದ ಮಾಡ್ಲೋ ನಮ್ಮ ದೇಶ ಉಳಿಬೇಕು ಹಿಂದೂಗಳು ಉಳಿಬೇಕಂದ್ರೆ ವಕಫ್ ಕಾನೂನು ಹೋಗ್ಬೇಕು ಈ ದೇಶದಲ್ಲಿ ನಮ್ಮ ಪ್ರಧಾನಮಂತ್ರಿ ಕನಸಾದಂಥ ಕಾಮನ್ ಸಿವಿಲ್ ಕೋಡ್ ಸಮಾನ ನಾಗರಿಕತೆ ಬರಬೇಕು ಎರಡೇ ಮಕ್ಕಳು ಹಡಿದು ಒಂದೇ ಲಗಣ ಆಗೋದು ಎಲ್ಲರಿಗೂ ಮೂರನೇದು ಹಾಡೋದ್ರಂದ್ರೆ ಯಾವ ಸಬ್ಸಿಡಿ ಇಲ್ಲ ಇದು ಇಲ್ಲ ನೌಕರಿ ಇಲ್ಲ ರದ್ದೆ ಆಗಬೇಕು ಆಸ್ತಿ ಸೇರ್ಬೇಕಂತೀರಿ ದೇಶಕ್ಕೆ ದೇಶಕ್ಕೆ ಆಸ್ತಿ ದೇಶದ ಆಸ್ತಿ ಇರೋದು ಇದೇನು ಆನಂದ ಆಸ್ತಿ ಮೊಘಲ್ರು ಆಸ್ತಿ ಇರ್ತಾರೆ ಅವರು ಹಿಂದ ಯಾರಿದ್ರು ಪ್ರಭು ಶ್ರೀ ರಾಮಚಂದ್ರ ಇದ್ದ ಪಾಂಡವರು ಇದ್ದರು ಅವ್ರ ಆಸ್ತಿ ಇದು ಅವರ ವಂಶಸ್ತ್ರ ಯಾರು ನಾವೆಲ್ಲ ಹಿಂದೂಗಳು ಇವರೆಲ್ಲ ರೊಕ್ಕಕ್ಕೆ ಇದಕ್ಕೆ ಏನು ಘಟಕಕ್ಕೂ ಕನ್ವರ್ಟ್ ಆದವರು ನಾವು ಏನು ಈಗ ಹಿಂದೂಗಳು ದೇಶನಾಗ ಏನು ಉಳ್ದಾರ ಒರಿಜಿನಲ್ ನಮ್ಮ ಮುತ್ಯಾನ ಮುತ್ತ್ಯಾನ್ ಮುತ್ಯಾನಗಳು ಎಟ್ಟು ಎಟ್ಟು ಅವ್ರಿಗೂ ತೊಂದರೆ ಆಗಿರ್ಬೇಕು ಅವಾಗ ಯಾವಾಗ ಆದಿಲ್ ಆದಿಲ್ಶಾಹಿ ನಿಜಾಮ್ ಶಾ ಇವ್ರೆಲ್ಲಾರನ್ನೂ ಎದುರು ಕಟ್ಕೊಂಡು ನಮ್ಮ ನಮ್ಮ ದೇಶನಾಗೆ ಇಟ್ಟು ಹಿಂದೂಗಳು ಉಳ್ದಾರಂದ್ರೆ ಆ ಪೀಳಿಗೆಯಿಂದ ಆ ಸಂತತಿ ಅವ್ರು ನಾವು ಅದಕ್ಕೆ ನಾನು ಹೇಳ್ತೀನಿ ಒಕ್ಕಫನು ಹೋಗ್ಬೇಕು ಕಾಮನ್ ಸಿವಿಲ್ ಕೋಡು ಹೋಗ್ಬೇಕು ಹೆಂಗೆ ಕಾಶ್ಮೀರದ ಮುನ್ನೂರ ಎಪ್ಪತ್ತು ನಮ್ಮ ಪ್ರಧಾನಮಂತ್ರಿ ತೆಗೆದ್ರು ಮ್ಯಾಗ ಎಲ್ಲಾನು ರೇಷನ್ದಾಗೂ ಸಹಿತ ಇಷ್ಟೇ ಕುಟುಂಬದಕ್ಕೆ ಇಟ್ಟೇ ಬಂದರಿದ್ರೆ ಕೊಡಬೇಕು ಅದನ್ನು ಎಸ್ ಸಿ ಎಸ್ ಟಿಗಳಿಗೂ ಇದು ಮಾಡಬಾರ್ದು ಆ ಲಿಮಿಟ್ ಹಾಕ್ಬಾರ್ದು ಯಾಕಂದ್ರೆ ಎಲ್ಲ ಆ ಹೆಚ್ಚು ಕಡಿಮೆ ಎಲ್ಲ ನಮ್ಮಲ್ಲಿ ಈಗ ಯಾರ ಕಿತ್ತ ಯಾರು ಹೆಚ್ಚು ಹಡಿಯಲ್ಲಾರ ಅವ್ರು ಇಪ್ಪತ್ತೈದು ಹಡ್ದಿರ್ತಾರೆ ಐದು ಲಗ್ನ ಆಗಿರ್ತಾರೆ ಮೊನ್ನೆ ತನಕ ಇಪ್ಪತ್ನಾ ಇಪ್ಪತ್ನಾಲ್ಕು ಜನ